ಶ್ರೀ ವೆಂಕಟೇಶ್ ಅಶೋಕ್ ಕಾಟ್ವೆ ಇವರ ಸಾರಥ್ಯದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದರು. ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಹುಬ್ಬಳ್ಳಿ ಇಂದು ಬೃಹತ್ ಉದ್ಯೋಗ ಮೇಳದಲ್ಲಿ ಸಾಕಷ್ಟು ಉದ್ಯೋಗ ಆಕಾಂಕ್ಷಿಗಳು ನೆರವೇರಿದ್ದರು. ಹಾಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮತ್ತು ಅರವಿಂದ್ ಬೆಲ್ಲದವರು ಹಾಗೆ ಮಹೇಶ್ ತೆಂಗಿನಕಾಯಿ ಅವರು ಪೂಜ್ಯ ಮಹಾ
ಮನೆಯೊಳಗೆಲ್ಲ ನೌಕರದಾರ ಇರ್ತಾರ, ಹಿಂಗಾಗಿ ಎಲ್ಲ ನೌಕರಿ ಮಾಡೋದು ಅಂತೇಳಿ ಇಲ್ಲಿ ಕೂತವ್ರು ಹೆಚ್ಚು ಕಡಿಮೆ ವೇದಿಕೆ ಮೇಲೆ ಕೂತವ್ರೆಲ್ಲರೂ ಅವ್ರ ಅಪ್ಪಂದ್ರೆಲ್ಲರೂ ಅಂದ್ರೆ ಅವ್ರ ತಂದೆಯವರು ಪೇರೆಂಟ್ಸ್ ಎಲ್ಲ ನೌಕರಿ ಬಿಸ್ನೆಸ್ ಇದ್ದವರೇ ಇದ್ದಾರೆ. ನನ್ನೊಬ್ಬರು ಬಿಟ್ಟರೆ ನಮ್ಮಪ್ಪರೊಬ್ಬರ ನೌಕರಿ ಬಂತ ಬಿಸ್ನೆಸ್ ಬಂತರಿಂದ ಮುಂದವರು. ನನಗೂ ನಮ್ಮ ಮನೆಯಾಗ ಸಿಕ್ಕಾಪಟ್ಟೆ ಒತ್ತಡ ಹಾಕಿದ್ರು, ನೌಕರಿ ಮಾಡ್ಬೇಕು ನೌಕರಿ ಮಾಡ್ಬೇಕು. ಅವಾಗಿನ ಕಾಲದಾಗ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ರೆ ಕೊನೆಗೆ ನಾನು ಬಿಸ್ನೆಸ್ ಶುರು ಮಾಡಿದೆ. ಆನಂತರ ನರೇಂದ್ರ ಮೋದಿ ಅವರ ಒಂದು ಬಾಳಕ್ಕೆ ನಾವೆಲ್ಲರೂ ಅವರ ನೇತೃತ್ವದಲ್ಲಿ ಕೈಯನ್ನು ಒಂದಾಗಿರ್ಲಿಲ್ಲ. ಅವತ್ತು ಒಬ್ಬ ಒಂದ್ ಸರ್ತಿ ಎಂ ಎಲ್ ಎನು ಇವತ್ತು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದ ಮಾಡ್ತಾ ಇದ್ದಾನೆ. ಅನೇಕ ದೊಡ್ಡ ದೊಡ್ಡ ಕಂಪನಿ.
ಅವಕಾಶ ವಂಚಿತರಾಗಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಎಷ್ಟೋ ಜನ ದೂರದ ಊರುಗಳಿಗೆ ಹೋಗಿ ಸಂದರ್ಶನ ಕೊಡೋದಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಅವರೆಲ್ಲರಿಗೂ ಅನುಕೂಲ ಆಗ್ಬೇಕನ್ನುವಂತಹ ಒಂದು ಸದೃಶ.